Good evening friends. ಈಗ ನಾವು ಹೊಸ ಹೊಸ ವರ್ಬ್ಗಳನ್ನ ತಿಳಿಯೋಣ. ಆ ಹೊಸ ಹೊಸ ವರ್ಬ್ಸ್ಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ಗಳನ್ನ ತಿಳಿಯೋಣ. ನಮಗೆ ಪಾಸ್ಟ್ ಪಾರ್ಟಿಸಿಪಲ್ ಗೊತ್ತಿದ್ದರೆ ನೀವು ಎಲ್ಲಿಯಾದರೂ ಏನಾದರೂ ಓದಲಿಕ್ಕೆ ಆಗುತ್ತೆ ಮತ್ತು ಬರೆಯಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು have ಅಂದರೆ ಕನ್ನಡದಲ್ಲಿ ಹೊಂದಿವೆ ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಮುಂದುವರೆದ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹ್ಯಾಡ್ ಅನ್ಬೇಕು. ಹ್ಯಾಡ್ ಅಂದರೆ ಹೊಂದಿತ್ತು ಅಂತ ಅರ್ಥ ಬರುತ್ತೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹೇಳ್ಬೇಕಾದ್ರೆ ಹ್ಯಾಡ್ ಅನ್ಬೇಕು. ಹ್ಯಾಡ್ ಅಂದರೆ ಹೊಂದಿತ್ತು ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವರ್ಬು is that here ಅಂದರೆ ಕೇಳು ಅಥವಾ ಕೇಳುವುದು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ heard, HEARD, hear ಅಂದರೆ ಕೇಳಿದರು ಅಂತಾಗುತ್ತೆ. ಇಲ್ಲಿ ನೀವು ಕೇಳಿದನು, ಕೇಳಿದಳು ಮತ್ತು ಅಥವಾ ಕೇಳಿದರು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಕೇಳಿತು ಅಂತ ಹೇಳೋಕ್ಕಾಗುತ್ತೆ. ಮುಂದೆ ನಾವು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಅದೇ ಹೇಳಬೇಕಾಗುತ್ತೆ. ಹಿಯರ್ಡ್ ಅನ್ಬೇಕು. ಹಿಯರ್ಡ್ ಅಂದರೆ ಕೇಳಿದ ಅರ್ಥ ಬರುತ್ತೆ. ಇಲ್ಲಿ ಕೂಡ ನೀವು ಕೇಳಿದನು, ಕೇಳಿದಳು, ಕೇಳಿತು ಮತ್ತು ಕೇಳಿದರು ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next verb is that hide. Hide ಅಂದರೆ ಮರೆ ಮಾಡುವಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಹಿಡ್. ಹಿಡ್ ಅಂದರೆ ಬಚ್ಚಿಟ್ಟರು ಅಂತಾಗುತ್ತೆ. ಬಚ್ಚಿಟ್ಟರು ಅನ್ನೋ ಬದಲು ನೀವು ಹೇಳಬೇಕು ಬಚ್ಚಿಟ್ಟನು, ಬಚ್ಚಿಟ್ಟಳು, ಬಚ್ಚಿಟ್ಟರು, ಬಚ್ಚಿಟ್ಟಿತು ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತೀನಿ. ಇದರ ಮುಂದುವರೆದ ಭಾಗ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಹಿಡನ್. ಹಿಡನ್ ಅಂದರೆ ಮರೆ ಮಾಡಲಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನೀವು ಹಿಡನ್ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, HIDDEN, hidden ಅಂದರೆ ಮರೆ ಮಾಡಲಾಗಿದೆ ಅಂತ ಆಗುತ್ತೆ. Next verb is that hit, ಹೊಡೆಯುವುದು ಅಂತ ಅರ್ಥ ಆಗುತ್ತೆ. ಆಟಗಳಲ್ಲಿ ಮತ್ತು ಜೀವನದ ಕೆಲವು ಸಂದರ್ಭಗಳಲ್ಲಿ ನಾವು ಹಿಟ್ ಅಂತ ನೋಡಬೇಕಾಗುತ್ತೆ. ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ. ಹಿಟ್ಟು ಆ್ಯಂಡ್ ರನ್ ಅಂದರೆ ಹೊಡೆದು ಹೋಗುವುದು ಅಂತ ಆಗುತ್ತೆ, ಹೊಡೆದು ರನ್ ಮಾಡಿದಂತಾಗುತ್ತೆ. ಹಾಗೆ ಯಾವುದೇ ಅಪಘಾತದಲ್ಲಿ ಹಿಟ್ಟು ಆ್ಯಂಡ್ ರನ್ನು ಆಗ್ತಿರ್ತಾರೆ, ಆಕ್ಸಿಡೆಂಟು ಮಾಡಿ ಓಡ್ತಾ ಇರ್ತಾರೆ, ಆಗ ಇಂಥ ಕೇಸು ಹಾಕ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪೊಲೀಸರು ಇಂಥ ಹಿಟ್ಟು ಆ್ಯಂಡ್ ರನ್ನು ಅಂತ ಕೇಸ್ ಹಾಕ್ತಾರೆ ಅಂತ ಹೇಳ್ಕೊತೀನಿ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಕೂಡ ಅದೇ ಬರುತ್ತೆ. ಹಿಟ್ ಅಂದರೆ ಹೊಡೆದು ಅಂತಾಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಹಿಟ್ ಅಂದರೆ ಹೊಡೆಯಲಾಗಿದೆ ಅಂತ ಆಗುತ್ತೆ. Next verb is that hold ಅಂದರೆ ಹಿಡಿ ಅಥವಾ ಹಿಡಿದುಕೊಳ್ಳು ಅಂತಾಗುತ್ತೆ. ಇಲ್ಲಿ ಕೂಡ ನೀವು ಹಿಡಿದುಕೊಂಡನು, ಕ್ಷಮಿಸಿ, ಹೋಲ್ಡ್ ಅಂದರೆ ಹಿಡಿದುಕೊಳ್ಳಿ ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅದು ಹೆಲ್ಡ್ ಅಂತ ಆಗುತ್ತೆ. ಹೆಲ್ಡ್ ಅಂದರೆ ನಡೆದು ಅಂತಾಗುತ್ತೆ. ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ ಹೆಲ್ಡು ಅಂತ ಹೇಳ್ತಾ ಇದ್ದರೆ ಅಂದರೆ ಕಾರ್ಯಕ್ರಮ ನಡೆಯಿಸು ಅಂತ ಹೇಳ್ಬೋದು. ಹಾಗೆ ಪಾಸ್ಟು ಪಾರ್ಟಿಸಿಪಲ್ ಕೂಡ ಹೆಲ್ಡ್ ಅಂತ ಆಗುತ್ತೆ. ಅಂದರೆ ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆಸಲಾಗಿದೆ ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that hurt. Hurt ಅಂದರೆ ಗಾಯ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹರ್ಟ್ ಅನ್ಬೇಕು. ಹರ್ಟ್ ಅಂದರೆ ಗಾಯವಾಗಿದೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, HURT hurt ಅಂತ ಆಗುತ್ತೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಹರ್ಟ್ ಅನ್ಬೇಕು. ಅಂದರೆ ಅರ್ಥ ಕನ್ನಡದಲ್ಲಿ ಗಾಯವಾಗಲ್ಪಟ್ಟಿತು ಅಂತ ಆಗುತ್ತೆ. ನೆಕ್ಸ್ಟ್ ವರ್ಬು ಇದು that keep ಅಂದರೆ ಇಡುವಂತಾಗುತ್ತೆ. ಯಾವುದಾದ್ರು ವಸ್ತುನ ಇಡಬೇಕಾದ್ರೆ ನಾವು ಕೀಪ್ ಅಂತ ಹೇಳ್ಬೇಕಾಗುತ್ತೆ. ಕೀಪ್ ಅಂದರೆ ಇಡುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕೆಪ್ಟ್ ಅನ್ಬೇಕು. ಕೆಪ್ಟ್ ಅಂದರೆ ಇಟ್ಟು ಅಂತಾಗುತ್ತೆ. ಇಲ್ಲಿ ಕೂಡ ಇಟ್ಟನು, ಇಟ್ಟಳು, ಇಟ್ಟರು, ಇಟ್ಟಿತು ಅಂತ ಹೇಳೋಕ್ಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕೆಪ್ಟ್ ಅನ್ಬೇಕು. ಇಲ್ಲಿ ಅರ್ಥ ಇಡಲ್ಪಟ್ಟಿದೆ ಅಂತಾಗುತ್ತೆ, ಇಡಲ್ಪಟ್ಟಿತು ಅಂತಾಗುತ್ತೆ. Next and last verb is that kneel, KNEEL ಇದೆ. ಅದಕ್ಕೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕು ನೀಲ್ ಅನ್ಬೇಕು. ನೀಲ್ ಅಂದರೆ ಮಂಡಿಗಳು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ knelt, KNELT ಅಂತಾಗುತ್ತೆ. ಮಂಡಿಗೆ ಇರುವುದಿಲ್ಲ ಅಂತ ಅರ್ಥ ಆಗುತ್ತೆ. ಹಾಗೆ ಮುಂದುವರೆದು ನೆಲ್ಟ್ ಅನ್ಬೇಕು. ಅಂದರೆ ಪಾಸ್ಟ್ ಪಾರ್ಟಿಸಿಪಲಲ್ಲಿ ನೆಲ್ಟ್ ಅಂದರೆ ಮಂಡಿ ಇರಲ್ಪಟ್ಟರು ಅಂತಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮಂಡೇ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ಸ್ನ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.